Praise the lord ಪ್ರಿಯರೇ, ದೇವರ ಅತಿ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವಾಗಲಿ. ದೇವರ ಕೃಪೆ, ದೇವರ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಲಿ. ನಾವು ನಿನ್ನೆಯವರೆಗೆ ಮತ್ತಾಯನ ಬರೆದ ಸುವಾರ್ತೆ 5ನೇ ಅಧ್ಯಾಯದ 37ನೇ ವಾಕ್ಯದವರೆಗೂ ತಿಳಿದುಕೊಂಡೆವು. ಇವತ್ತು ನಾವು 38ರಿಂದ ಪ್ರಿಯರೇ 41ರವರೆಗೆ ನಾವು ತಿಳಿದುಕೊಳ್ಳುವಾಗ ದೇವರಾತ್ಮನು ನಮ್ಮನ್ನು ಆಶೀರ್ವದಿಸಲಿ ಎಂದು ಪ್ರಾರ್ಥಿಸಿಕೊಳ್ಳುವ. ಮತ್ತಾಯ 5, 6, 7ನೇ ಅಧ್ಯಾಯಕ್ಕೆ ಪರ್ವತ ಪ್ರಸಂಗ ಅಂತ ಹೇಳ್ತಾರೆ. ಇದರಲ್ಲಿ ಒಬ್ಬ ರಾಜನು ತನ್ನ ಪ್ರಜೆಗಳಿಗೆ ಮಾಡುವಂಥ ಒಂದು ಆಜ್ಞೆ ಅಥವಾ ಕ್ರಿಸ್ತನ ಮಕ್ಕಳು ಯಾವ ಥರ ಇರಬೇಕು ಅಂತ ಹೇಳೋದನ್ನ ತೋರಿಸಿಕೊಡ್ತೇವೆ ಅಂತ ನಾನು ಹೇಳಿದ್ದೆ. ಹಾಗೆಯೇ ಇವತ್ತು ಒಂದು ಆ ಶತ್ರುತನದ ಬಗ್ಗೆ ಇವತ್ತು ದೇವರು ತೋರಿಸ್ತಾ ಇದ್ದಾರೆ. ಶತ್ರುತನವನ್ನು ಇಟ್ಟುಕೊಂಡವರು ಯಾವತ್ತೂ ಕೂಡ ನೆಮ್ಮದಿ ಇರೋದಿಲ್ಲ. ಇದ್ರ ಬಗ್ಗೆ ಯೇಸು ಸ್ವಾಮಿ ಏನು ಬುದ್ಧಿವಾದ ಹೇಳಿದ್ದಾರೆ ಅಂತ ನಾವು ನೋಡೋದಾದರೆ, ಮತ್ತಾಯ 5ನೇ ಅಧ್ಯಾಯ 38ನೇ ವಾಕ್ಯದಿಂದ ನಾವು ನೋಡಿಕೊಳ್ಳೋದಾದರೆ, ಕಣ್ಣಿಗೆ ಪ್ರತಿಯಾಗಿ ಕಣ್ಣನ್ನು, ಹಲ್ಲಿಗೆ ಪ್ರತಿಯಾಗಿ ಹಲ್ಲನ್ನು ತೆಗೆಸು ಎಂದು ಹೇಳಿಯದೆ ಎಂದು ಕೇಳಿದಿರಷ್ಟೇ. ಇದು ಹಳೆ ಒಡಂಬಡಿಕೆ. ಆದರೆ ಹೊಸ ಒಡಂಬಡಿಕೆಯಲ್ಲಿ 39ನೇ ವಾಕ್ಯದಿಂದ, ಆದರೆ ನಾನು ನಿಮಗೆ ಹೇಳುವುದೇನೆಂದರೆ ಕೆಡುಕನನ್ನು ಎದುರಿಸಬೇಡ. ಒಬ್ಬನು ನಿನ್ನ ಬಲಗನ್ನೆಯ ಮೇಲೆ ಒಡೆದರೆ ಅವನಿಗೆ ಮತ್ತೊಂದು ಕೆನ್ನೆಯನ್ನು ಒಡ್ಡು. ನಿನ್ನ ಸಂಗಡ ವ್ಯಾಜ್ಯ ಮಾಡಿ ನಿನ್ನ ಒಳಂಗಿಯನ್ನು ತೆಕೊಳ್ಳಬೇಕೆಂದಿರುವವನಿಗೆ ಮೇಲಂಗಿಯನ್ನು ಬಿಡು. ಒಬ್ಬನು 1 ಮೈಲು ದೂರ ಬಾ ಎಂದು ನಿನ್ನನ್ನು ಬಿಟ್ಟಿ ಹಿಡಿದರೆ ಅವನ ಸಂಗಡ 2 ಮೈಲು ಹೋಗು. ಇದರಲ್ಲಿ ಕೆಲವೊಂದು ಪದ್ಧತಿಗಳನ್ನ ನಾವು ಅನುಸರಿಸಿದ್ದೀವಿ, ಕೆಲವೊಂದು ಪದ್ಧತಿಗಳನ್ನ ಬಿಡ್ತಾ ಇದ್ದೀವಿ. ಆದರೂ ಯೇಸು ಸ್ವಾಮಿ ಹಳೆ ಒಡಂಬಡಿಕೆಯಲ್ಲಿ ಏನು ಬರೆದಿದ್ದಾರೆ? ಕಣ್ಣಿಗೆ ಪ್ರತಿಯಾಗಿ ಕಣ್ಣನ್ನು, ಹಲ್ಲಿಗೆ ಪ್ರತಿಯಾಗಿ ಹಲ್ಲನ್ನು ತೆಗೆಸು ಎಂದು ಹೇಳಿದೆ ಎದೆ ಎಂದು ಕೇಳಿದಿರಷ್ಟೇ. ಹಾಗಾದರೆ ಪ್ರಿಯರೇ, ಹಳೆ ಒಡಂಬಡಿಕೆಯಲ್ಲಿ ಏನಿತ್ತಂದರೆ, ಒಬ್ಬ ಹೊಡೆದರೆ ಅವನ ಕೈನ ಕತ್ತರಿಸಬೇಕು. ಒಬ್ಬ ಕಣ್ಣಿನಲ್ಲಿ ತಪ್ಪಾದ ಕಾರ್ಯಗಳನ್ನ ಮಾಡಿದ್ರೆ ಅವನ ಕಣ್ಣನ್ನು ತೆಗಿಬೇಕಾ. ಇಲ್ಲಿ ಕಣ್ಣು ಮತ್ತು ಹಲ್ಲಿನ ಬಗ್ಗೆ ಮಾತ್ರ ತೋರಿಸಿದ್ದಾರೆ. ಆದರೆ ಹಳೆ ಒಡಂಬಡಿಕೆಯಲ್ಲಿ ಕೈಯಿಂದ ಮಾಡಿದ ಪಾಪಕ್ಕೆ ಕೈಯನ್ನು, ಕಾಲಿಂದ ಮಾಡಿದಂಥ ಪಾಪಕ್ಕೆ ಕಾಲನ್ನು ಈ ಥರದಲ್ಲಿ ತೆಗೆದು ಆ ಒಂದು ಮುಯಿಗೆ ಮುಯಿ ಅಲ್ಲಲ್ಲೇ ಪರಿಹಾರ ಮಾಡ್ತಾ ಇದ್ರು ಪ್ರಿಯರೇ. ಹಾಗೇನೆ ಆ ಒಂದು ಹಳೆಯ ಒಂದು ರಾಜರ ಕಾಲಗಳಲ್ಲೂ ಕೂಡ ಆ ಥರ ಮಾಡ್ತಾ ಇದ್ರು. ಆದರೆ ಸ್ವಾಮಿ ಇಲ್ಲಿ ಹೇಳ್ತಾರೆ, ನಾವು ಮುಯಿಗೆ ಮುಯಿ ತೀರಿಸೋದು ಬೇಡ ಅಂತೇಳಿ ದೇವರ ವಾಕ್ಯದಲ್ಲಿ ಇದೆ. ಮತ್ತು ರೋಮಪುರ 12ನೇ ಅಧ್ಯಾಯದಲ್ಲಿ ಬರೆದಿದೆ, ಮುಯಿಗೆ ಮುಯಿ ತೀರಿಸೋದು ಬೇಡ, ಮುಯಿಗೆ ಮುಯಿ ತೀರಿಸೋದು ನನ್ನ ಕೆಲಸ ಅಂತೇಳಿ ರೋಮಪುರ 12ನೇ ಅಧ್ಯಾಯದಲ್ಲಿ ಸ್ಪಷ್ಟವಾಗಿ ತಿಳಿಸಿದೆ ಪ್ರಿಯರೇ. ಹಾಗಾದರೆ ಹಳೆ ಒಡಂಬಡಿಕೆಯ ಪದ್ಧತಿಯನ್ನು ನಾವು ಇವತ್ತು ಅನುಸರಿಸೋದು ಬೇಡ. ಇವತ್ತು ಏನಾಗ್ತದೆ, ಸ್ವಲ್ಪ ಜಗಳ ಆದರೆ ಸಾಕು ಅವನ ಮೇಲೆ ಸೇಡು ತೀರಿಸುವಂಥದ್ದು. ಅದು ದೇವರ ಮಕ್ಕಳಲ್ಲೂ ಕೂಡ ಇದೆ. ಯಾರಾದರೂ ಒಬ್ಬರು ಸಭೆಯ ಒಳಗಡೆ ಅಭಿವೃದ್ಧಿ ಆದರೆ ಅವನನ್ನು ಸಭೆಯಿಂದ ಓಡಿಸುವಲ್ಲಿವರೆಗೂ ಬಿಡೋದಿಲ್ಲ.
ಒಬ್ಬ ವ್ಯಕ್ತಿ ಸಭೆಯಲ್ಲಿ ಏನಾದ್ರು ಸ್ವಲ್ಪ ತಪ್ಪಿನಲ್ಲಿ ಸಿಕ್ಕಾಕೊಂಡ್ರೆ ಅವನ ತಿದ್ದಿ ಸರಿ ಮಾಡೋಣ ಅಂತಿಲ್ಲ. ಹಳೆ ಒಡಂಬಡಿಕೆ ಪದ್ಧತಿ ಪ್ರಕಾರ ಸಭೆಯಿಂದ ಓಡಿಸುವಲ್ಲಿವರೆಗೂ ಬಿಡೋದಿಲ್ಲ. ಕ್ಷಮಾಪಣೆ ಇಲ್ಲ, ಪ್ರೀತಿ ಇಲ್ಲ, ಕರುಣೆ ಇಲ್ಲ. ಇನ್ನು ಆ ಸಭೆ ಪರಲೋಕ ರಾಜ್ಯಕ್ಕೆ ಯಾವ ಥರ ಎತ್ತಲ್ಪಡ್ತದೋ ನನಗಂತೂ ಗೊತ್ತಿಲ್ಲ. ಇವತ್ತು ಮೈಸೂರು ರಾಜ್ಯ ಜಿಲ್ಲೆಯಲ್ಲಿ ಸುಮಾರು ಸಭೆಗಳಲ್ಲಿ ನೋಡಿದ್ದೀನಿ, ಪ್ರೀತಿ ಇಲ್ಲ, ಕರುಣೆ ಇಲ್ಲ, ಕ್ಷಮಾಪಣೆ ಇಲ್ಲ. ಇವ್ರನ್ನ ನೋಡಿದಾಗ ದೇವರ ಮಕ್ಕಳ ಅಂತ ಅನ್ಸ್ಬಿಡ್ತದೆ ಪ್ರಿಯರೇ. ಆದರೆ ಹೊಸ ಒಡಂಬಡಿಕೆಯಲ್ಲಿ ಯೇಸು ಸ್ವಾಮಿ ಏನು ಹೇಳ್ತಾರೆ ಅಂದರೆ, ಆದರೆ ನಾನು ನಿಮಗೆ ನಿಜವಾಗಿ ಹೇಳುವುದೇನೆಂದರೆ ನಿಮ್ಮ ಕೆಡುಕನನ್ನು ಎದುರಿಸಬೇಡ. ನಿನಗೆ ಯಾರಾದರೂ ಕೇಡು ಮಾಡ್ತಾರಾ, ದಯವಿಟ್ಟು ನೀವು ಅವನನ್ನು ಎದುರಿಸೋದು ಬೇಡಿ. ಎದುರಿಸೋದ್ರ ಬದಲಿಗೆ ಅವನನ್ನು ದೇವರ ಹಸ್ತಕ್ಕೆ ಒಪ್ಪಿಸಿ. ದೇವರ ಹಸ್ತಕ್ಕೆ ಒಪ್ಪಿಸಿ ಪ್ರಾರ್ಥನೆ ಮಾಡಿದಾಗ ಅವನು ಉತ್ತಮ ವ್ಯಕ್ತಿಯಾಗಿ ಮಾರ್ಪಟ್ರೆ ಆ ಆಶೀರ್ವಾದ ನಿಮಗಲ್ವಾ? ಇವತ್ತು ಏನಾಗ್ತಿದ್ರೆ, ಇಲ್ಲ, ನಮ್ಮನ್ನು ಯಾರಾದರೂ ಎದುರಿಸ್ಬಿಟ್ರೆ ಸಾಕು, ಅವನನ್ನು ಪ್ರತಿಯಾಗಿ ಎದುರಿಸುವಲ್ಲಿವರೆಗೂ ಸಮಾಧಾನ ಇಲ್ಲ. ಎದುರಿಸುವಲ್ಲಿವರೆಗೂ ಸಮಾಧಾನ ಇಲ್ಲ. ಸ್ವಾಮಿ ಹೇಳ್ತಾರೆ, ನಿನ್ನ ಬಲಗನ್ನೆಯ ಮೇಲೆ ಹೊಡೆದರೆ ಅವನಿಗೆ ಮತ್ತೊಂದು ಕೆನ್ನೆಯನ್ನು ಒಡ್ಡು. ಇದನ್ನೇ ಮಹಾತ್ಮ ಗಾಂಧೀಜಿಯವರು ಬೈಬಲನ್ನು ಓದಿ ಇದನ್ನು ಹತ್ತಾರು ಜನಗಳು ಪ್ರಚಾರ ಮಾಡಿದ್ರೆ, ಒಂದು ಕೆನ್ನೆಯನ್ನು ತೋರಿಸಿದ್ರೆ ಇನ್ನೊಂದು ಕೆನ್ನೆ ಕೊಡು, ಒಂದು ಕೆನ್ನೆ ತೋರಿಸಿದ್ರೆ ಇನ್ನೊಂದು ಕೆನ್ನೆ ಕೊಡು ಅಂತೇಳಿ ಮಹಾತ್ಮ ಗಾಂಧೀಜಿಯವರು ಕೂಡ ಹೇಳಿದ ಬೈಬಲ್ ವಾಕ್ಯ ಪ್ರಕಾರನೇ ಹಾಗೆ ಹೇಳ್ಕೊಂಡು, ಒಂದು ಕೆನ್ನೆಗೆ ಯಾರಾದ್ರೂ ಹೊಡೆದಾಗ ಇನ್ನೊಂದು ಕೆನ್ನೆ ತೋರ್ಸೋಕೆ ಹೋಗಬೇಡಿ. ಈಗ ಕೆನ್ನೆಯನ್ನು ತೋರಿಸುವಂಥ ಕಾಲ ಅಲ್ಲ, ಅದ್ರ ಬದಲಿಗೆ ಅವ್ರಿಗೂ ಸ್ವಲ್ಪ ಪ್ರಾರ್ಥನೆ ಮಾಡಿ ಪ್ರಿಯರೇ. Praise Lord. ಅಂದರೆ ಬಲಗೆನ್ನೆಯ ಮೇಲೆ ಒಡೆದರೆ ಮತ್ತೊಂದು ಕೆನ್ನೆಯನ್ನು ಒಡ್ಡು ಅಂತಂದ್ರೆ ಅದರ ಅರ್ಥ, ಇವತ್ತು ನೋಡಿ, ಕ್ರೈಸ್ತರ ಮೇಲೆ ಸುಮ್ಮನಾದ್ರೂ ನಾವು ಸತ್ಯವನ್ನೇ ಹೇಳಿದ್ರು ಕೂಡ ನಮ್ಮನ್ನು ಹಿಡ್ಕೊಂಡು ಹೊಡಿತಾರೆ ಪ್ರಿಯರೇ. ಆದರೆ ಎಲ್ಲಾದರೂ ನೋಡಿದ್ದೀರಾ ಕ್ರೈಸ್ತರು ತಿರುಗಿ ಅವ್ರನ್ನ ಹೊಡೆದಿರೋದು? ಈಗ ಚರ್ಚ್ಗಳನ್ನು ಬೀಳಿಸ್ಬಿಟ್ರು, ಪಾಸ್ಟರ್ಸ್ಗಳನ್ನ ಸುಮ್ಮನಾದ್ರೂ ಹೊಡಿತಾರೆ, ಏನೇನೋ ಗಲಾಟೆಗಳನ್ನ ಮಾಡ್ತಾರೆ. ಆದರೆ ನೀವು ಆ ಪಾಸ್ಟ್ರು ಆ ವ್ಯಕ್ತಿಗಳಿಗೆ ತಿರುಗಿ ಹೊಡೆದಿರೋದನ್ನ ನೀವು ನೋಡಿದ್ದೀರಾ? ಈಗ ಉದಾಹರಣೆಗೆ ತಪ್ಪಾಗಿ ತಿಳ್ಕೊಬೇಡಿ, ಕ್ರೈಸ್ತರಿಗೆ ತಿರುಗಿ ಹೊಡಿಲಿಕ್ಕೆ ಶಕ್ತಿ ಇಲ್ಲ ಅಂತಲ್ಲ, ಬಲಹೀನತೆ ಇಲ್ಲ, ಬಲಹೀನತೆಯಲ್ಲಿ ಇದ್ದಾರೆ ಅಂತಲ್ಲ, ಅವರಿಗೂ ಶಕ್ತಿ ಇದೆ, ಅವರಿಗೂ ತಾಕತ್ತಿದೆ. ಆದರೆ ಅವರು ತಿರುಗಿ ಯಾಕೆ ಹೊಡೆಯೋದಿಲ್ಲ ಅಂದರೆ, ಕರ್ತನ ವಾಕ್ಯ ಇದೆ, ನೀನು ನಿನ್ನನ್ನು ತಗ್ಗಿಸ್ಕೋ, ನಿನಗೆ ಯಾರಾದರೂ ಹೊಡೆದ್ರೆ ನೀನು ತಿರುಗಿ ಹೊಡಿಬೇಡ. ಇದನ್ನ ಬಲಹೀನತೆ ಅಂತ ತಿಳ್ಕೊಬೇಡಿ. ಇದು ದೇವರಿಗೆ ನಾವು ಮೆಚ್ಚುವಂಥ ರೀತಿಯಲ್ಲಿ ತಗ್ಗಿ ಬಗ್ಗಿ ನಡಿಲಿಕ್ಕೆ ನಾವು ತಿರುಗಿ ನಿಲ್ಲೋದಿಲ್ಲ. ಯಾಕೆಂದರೆ ನಾವು ದೇವರಿಗೆ ಗೌರವ ಕೊಡುವಂಥ ವ್ಯಕ್ತಿಗಳು. ಆ ಕಾರಣಕ್ಕೋಸ್ಕರ ನಾವು ತಿರುಗಿ ನಡೆಯೋದಿಲ್ಲ ಅಂತ ಹೇಳೋದನ್ನ ಜನಗಳು ತಿಳ್ಕೊಬೇಕಾಗಿದೆ ಪ್ರಿಯರೇ. ಇವತ್ತು ಕ್ರೈಸ್ತ ಪಾಸ್ಟರ್ಸ್ಗಳಿಗೆ, ಕ್ರೈಸ್ತ ಸೇವಕರುಗಳಿಗೆ, ಕ್ರೈಸ್ತ ವಿಶ್ವಾಸಿಗಳಿಗೆ ಇವತ್ತು ಊರಿನಲ್ಲಿ ಬಹಿಷ್ಕಾರ ಇಡೋದು, ಗಲಾಟೆ ಮಾಡೋದು, ತುಂಬ ತೊಂದರೆಗಳನ್ನ ಕೊಡೋದು ಮಾಡ್ತಾಯಿದ್ರು ಕೂಡ ಅವ್ರು ಯಾರು ತಿರುಗಿ ನಿಲ್ಲೋದಿಲ್ಲ. ಅದರ ಬದಲಿಗೆ ಅವರು ದೇವರಿಗೆ ಒಪ್ಪಿಸ್ತಾ ಇರ್ತಾರೆ. ಆ ದೇವರಿಗೆ ಒಪ್ಪಿಸುವಾಗ ಆ ಒಂದು ಕ್ರೈಸ್ತತ್ವದ ರೀತಿಯಲ್ಲಿ ಪ್ರಾರ್ಥನೆ ಮಾಡೋದಕ್ಕೆ ಯಾರೆಲ್ಲ ತಡೆ ಮಾಡಿದಾರೋ ಅವರನ್ನು ದೇವರೇ ನೋಡಿಕೊಳ್ಳಿದ ಬಿಡ್ತಾರೆ. ಆದರೆ ದೇವರು ಅವ್ರನ್ನ ಮಾರ್ಪಡಿಸಲಿಕ್ಕೆ ತುಂಬ ಪ್ರಯತ್ನ ಪಡ್ತಾರೆ. ಅವ್ರು ಮಾರ್ಪಡಲಿಲ್ಲ ಅಂದರೆ ನಿಮ್ಮ ವಿರುದ್ಧ ಬಂದಂಥವ್ರು ತಕ್ಕ ಶಿಕ್ಷೆಯನ್ನು ಕೂಡ ಅನುಭವಿಸ್ತಾರೆ. ಇದು ಗ್ಯಾರಂಟಿ. ಫಸ್ಟ್ ಮಾರ್ಪಡಿಸಲಿಕ್ಕೆ ನೋಡ್ತಾರೆ. ನಮ್ಮ ದೇವರು ಶಿಕ್ಷೆಯನ್ನು ಕೂಡ ಕೊಡೋದಿಲ್ಲ.
ಅವ್ರನ್ನ ಮಾರ್ಪಡಿಸಲಿಕ್ಕೆ ಪ್ರಯತ್ನ ಪಡ್ತಾರೆ. ಬಟ್ ಆದರೆ ಆಗಲಿಲ್ಲ ಅಂದರೆ ಅವರು ದೇವರ ನ್ಯಾಯ ತೀರ್ಪನ್ನು ಎದುರಿಸಲೇಬೇಕಾಗ್ತದೆ ಪ್ರಿಯರೇ. ಆದರೂ ಕೂಡ ನೀನು ಆ ನ್ಯಾಯ ತೀರ್ಪನ್ನು ಕೈಗೆ ತೆಗೆದುಕೊಳ್ಳಬಾರದು. ನಿನ್ನ ಬಲಗನ್ನೆಯ ಮೇಲೆ ಒಡೆದವನಿಗೆ ಎಡಗನ್ನೆಯನ್ನು ಒಡ್ಡು ಅಂದರೆ ಅದರ ಅರ್ಥ ಒಡ್ಡಕ್ಕೆ ಹೋಗೋದು ಬೇಡಿ, ಪುನಃ ಒಡೆದಾಕ್ಬಿಡ್ತಾರೆ ಅಂಥ ಜನಗಳಿರೋದು. ಅದರ ಬದಲಿಗೆ ಅವರು ನಿನ್ನ ಹೊಡೆದ್ರು ಕೂಡ ನೀ ತಿರುಗಿ ಹೊಡೆಯೋದು ಬೇಡ ಅಂತ ಹೇಳೋಂಥ ರೀತಿಯಲ್ಲಿ ಬರೆದಿದೆ ಇಲ್ಲಿ. ಹಾಗೆಯೇ 40ನೇ ವಾಕ್ಯದಲ್ಲಿ ಬರೆದಿದೆ, ನಿನ್ನ ಸಂಗಡ ವ್ಯಾಜ್ಯವಾಡಿ ನಿನ್ನ ಒಳಂಗಿಯನ್ನು ತೆಗೆದುಕೊಳ್ಳಬೇಕೆಂದು ನನಗೆ ಮೇಲಂಗಿಯನ್ನು ಬಿಡು. ಆ ಕಾಲದಲ್ಲಿ ಬಟ್ಟೆಗಳಿಗೆ ಪ್ರಾಬ್ಲಮ್ ಇತ್ತು ಅಂತ ಕಾಣ್ತದೆ, ಅದಕ್ಕೇನೆ ಬಟ್ಟೆಗಳ ಬಗ್ಗೆ ಹೇಳಿದರೆ. ಇದಕ್ಕೆ ನಾನು ಈಗಿನ ಕಾಲಕ್ಕೆ ಸರಿಯಾಗಿ ಹೇಳೋದೇ ಅದರ ಪ್ರಿಯರೇ, ನಿನ್ನ ಆಸ್ತಿಯನ್ನು ಸೇರಿಸಿಕೊಳ್ಳಿಕ್ಕೆ, ಇವತ್ತು ಆಸ್ತಿ ವಿಷಯದಲ್ಲಿ ಎಷ್ಟು ಗಲಾಟೆ ಆಗ್ತದೆ. ನಿನ್ನ ಆಸ್ತಿಯನ್ನು ಸೇರಿಸಿಕೊಳ್ಳಿಕ್ಕೆ ಬರುವಂಥವ್ರು, ನಿನ್ನ ಆಸ್ತಿಯನ್ನು ಅಕ್ರಮವಾಗಿ ವಸೂಲು ಮಾಡುವಂಥವ್ರು, ಅವರು ಕಿತ್ಕೊಬಿಟ್ರು ಬರೋಗಿಲ್ಲ, ನೀನು ಅದನ್ನು ಬಿಟ್ಟು ಕೊಟ್ಬಿಡು. ಯಾಕೆಂದರೆ ಇವತ್ತು ನಾವು ಭೂಲೋಕದಲ್ಲಿ ಗಂಟು ಮಾಡಿ ಇಟ್ಟುಕೊಂಡು ಏನು ಪ್ರಯೋಜನ ಇಲ್ಲ. ದೇವರೇ ಅದಕ್ಕೆ ಪ್ರತಿಫಲವನ್ನು ತೀರಿಸಿ ಅವರು ರಿಟರ್ನ್ ಕೊಡುವ ಹಾಗೆ ಮಾಡೇ ಮಾಡ್ತಾರೆ. ಕಾನೂನಿದೆ, ಕಾನೂನಿನ ಮೊರೆ ಹೋಗಬೇಕೇ ಹೊರತು ನಾವಾಗಿ ನಾವು ಶತ್ರುಗಳ ಮೇಲೆ ಅಧಿಕಾರವನ್ನು ತೆಗೆದುಕೊಳ್ಳಬಾರ್ದು, ನಾವು ಅವರಿಗೆ ನ್ಯಾಯ ತೀರ್ಪು ಕೊಡಬಾರ್ದು. ಅದರ ಬದಲಿಗೆ ಕಾನೂನಿನ ಮೊರೆ ಹೋಗುವ. ಕಾನೂನಿನ ಮೊರೆ ಹೋದಾಗ ದೇವರು ತಾನೇ ನ್ಯಾಯ ತೀರ್ಪನ್ನು ವಕೀಲರ ಮೂಲಕ ನಮಗೆ ಒದಗಿಸಿ ಕೊಟ್ಟೇ ಕೊಡ್ತಾರೆ ಪ್ರಿಯರೇ. ಹಾಗಾದರೆ ನಿನ್ನ ಒಂದು ಆಸ್ತಿಯನ್ನು ಕಿತ್ತುಕೊಳ್ಳುವಂಥವನಿಗೆ ನಿನ್ನ ಒಂದು ಮನೆ, ವ್ಯವಹಾರ, ಹಣ, ಕಾಸು ಎಲ್ಲದರಲ್ಲೂ ಮೋಸ ಮಾಡ್ತಾರೆ. ಇವತ್ತು ನೋಡಿ, ನನಗೆ ಎಷ್ಟೋ ಜನ ಕೊಡಲಿಕ್ಕಿದ್ದಾರೆ, ರಿಟರ್ನ್ ಕೊಡ್ದೇ ಆಟ ಆಡಿಸುವಾಗ ನಾನು ದೇವರೇ ನೀನೇ ನೋಡ್ಕೊ ಅಂತೇಳಿ ಬಿಟ್ಬಿಡ್ತೀನಿ. ಒಂದು ಸಲ ಕೇಳ್ತೀನಿ, ಎರಡು ಸಲ ಕೇಳ್ತೀನಿ, ಮೂರು ಸಲ ಕೇಳ್ತೀನಿ, ನಾಲ್ಕನೇ ಸಲ ದೇವರ ಹಸ್ತಕ್ಕೆ ಒಪ್ಪಿಸ್ತೀವಿ. ಯಾಕೆಂದರೆ ನ್ಯಾಯವಾಗಿ ದುಡಿದದ್ದೇ ಕೈಗೆ ನಿಲ್ಲೋದಿಲ್ಲ ಅಂತ ಹೇಳಿದ್ಮೇಲೆ ಅನ್ಯಾಯವಾಗಿ ಕಿತ್ಕೊಂಡು ತಿಂದಂಥದ್ದು ಉಳಿತದಾ ಅಂತ ಹೇಳೋದನ್ನ ನೀವು ಯೋಚನೆ ಮಾಡಿ. ನ್ಯಾಯವಾಗಿ ದುಡ್ದಿರ್ತಕ್ಕಂಥದ್ದೇ ಉಳಿಯೋದು ಕಷ್ಟ ಇದೆ ಅಂತ ಹೇಳಿದ್ಮೇಲೆ ಅನ್ಯಾಯವಾಗಿ ದುಡ್ದಂಥದ್ದು ಉಳಿತದ? ಹಾಗಾದರೆ ನಿಮ್ಮ ಕೈಯಿಂದ ಕಿತ್ತುಕೊಂಡವರು ಕಿತ್ತುಕೊಳ್ಳಲಿ, ವಸೂಲು ಮಾಡುವಂಥ ಪ್ರಯತ್ನ ಪಡಿ. ಸಿಗದೇ ಇದ್ದ ಪಕ್ಷದಲ್ಲಿ ಬಿಟ್ಟುಬಿಡಿ. ಯಾಕೆಂದರೆ ಅವ್ರನ್ನ ವಸೂಲು ಮಾಡಲಿಕ್ಕೆ ಅಂತ ಹೋದಾಗ ನಿಮ್ಮ ಪ್ರಸನ್ನತೆ ಹಾಳಾಗ್ತದೆ. ಅದರ ಬದಲಿಗೆ ಕರ್ತನಲ್ಲಿ ಪ್ರಾರ್ಥಿಸಿದಾಗ ಕರ್ತನು ಒಂದು ಅವರನ್ನು ಮಾರ್ಪಡಿಸಿ ಕೊಡುವ ಹಾಗೆ ಮಾಡ್ತಾರೆ, ಇಲ್ವಾ ಬೇರೆ ಕಡೆಗಳಿಂದ ಸಂಪಾದನೆ ಬರುವ ಹಾಗೆ ಮಾಡೇ ಮಾಡ್ತಾರೆ ಪ್ರಿಯರೇ. ಯಾಕೆಂದರೆ ನೀವು ಕಳೆದುಕೊಂಡಿದ್ದೀನಲ್ಲ ತಗೊಂಡು ನಾವು ಗೊಣಗೋದು ಬೇಡ. ಅಲ್ಲಿ ಬರೆದಿದೆ, ಮೇಲಂಗಿಯನ್ನು ಕಿತ್ತುಕೊಳ್ಳಿಕ್ಕೆ ಬರೋಂಥವನಿಗೆ ಒಳ ಅಂಗಿಯನ್ನು ಕೊಟ್ಬಿಡು ಅಂತೇಳಿ. ಹಾಗಾದರೆ 41ನೇ ವಾಕ್ಯದಲ್ಲಿ, ನೀನು 1 ಮೈಲಿ ದೂರ ಬಾ ಎಂದು ನಿನ್ನ ಬಿಟ್ಟು ಹಿಡಿದರೆ ಅವನ ಸಂಗಡ 2 ಮೈಲಿ ದೂರ ಹೋಗು. ಅವನು ಇವತ್ತೇನು ಮಾಡ್ತಾನೆ, ಕೋರ್ಟು ಕಚೇರಿ ಅಲ್ಲಿಗೆ ಇಲ್ಲಿಗೆ ಬಾ, ನಾನು ನಿನ್ನ ಸುತ್ತಾಡಿಸ್ತೀನಿ, ನಿನ್ನ ಆ ಥರ ಮಾಡ್ತೀನಿ, ಈ ಥರ ಮಾಡ್ತೀನಿ ಅಂದಾಗ ನೀವು ಹೋಗಿ, ನೀವು ಹೋಗಿ, ಶಾಂತವಾಗಿ ಹೋಗಿ. ನಾನು ನಿನ್ನೆ ಸಂಚಿಕೆಯಲ್ಲಿ ಹೇಳಿದಾಗೆ ಆ ಒಂದು ಸುಳ್ಳು ಸಾಕ್ಷಿ ಹೇಳೋದು ಬೇಡ, ತಪ್ಪಾದ ಆಣೆಗಳು ಪ್ರಮಾಣಗಳು ಮಾಡೋದು ಬೇಡ. ದೇವರೇ ಅಲ್ಲಿ ನ್ಯಾಯ ತೀರ್ಪನ್ನು ಮಾಡ್ತಾರೆ ಪ್ರಿಯರೇ. ಇವತ್ತು ಆ 1 ತಿಂಗಳಲ್ಲಿ, 2 ತಿಂಗಳಲ್ಲಿ, 3 ತಿಂಗಳಲ್ಲಿ ಮುಗಿಯುವಂಥ ಕೇಸನ್ನ ವರ್ಷಾನುಗಟ್ಟಲೆ ಎಳಿತಾರೆ.
ವರ್ಷಾನುಗಟ್ಟಲೆ ಇರ್ತಾರೆ. 1 ಮೈಲಿ ದೂರ ಬಾ ಅಂತಂದರೆ 1 ಮೈಲಿ ದೂರಕ್ಕೆ ಮನೆ ಸಿಗ್ತದೆ. ಆದರೆ 2 ಮೈಲಿ ದೂರ ಬಾ ಅಂತಂದರೆ ಸುತ್ತಿ ಬಳಸಿ ಕರ್ಕೊಂಡು ಹೋಗೋಂಥವ್ರು ಇದ್ದಾರೆ. ಆವಾಗ ನೀನು ಚಿಂತೆ ಮಾಡೋಕ್ಕೋಗ್ಬೇಡ. ಎಲ್ಲಿಯವರೆಗೆ ನಡೆಸ್ತಾನೋ ಅಲ್ಲಿಯವರೆಗೂ ಕರ್ತನ ಚಿತ್ತ ಪ್ರಕಾರ ನಡೀಲಿಕ್ಕೆ ನೀ ಪ್ರಯತ್ನ ಪಡು ಪ್ರಿಯರೇ. ಹಾಗಾದರೆ ಪ್ರಿಯರೇ, ಇಲ್ಲಿ ದೇವರ ವಾಕ್ಯದಲ್ಲಿ ಸ್ಪಷ್ಟವಾಗಿ ಬರೆದಿದೆ, ಕಣ್ಣಿಗೆ ಪ್ರತಿಯಾಗಿ ಕಣ್ಣನ್ನು, ಹಲ್ಲಿಗೆ ಪ್ರತಿಯಾಗಿ ಹಲ್ಲನ್ನು, ಸೇಡಿಗೆ ಪ್ರತಿಯಾಗಿ ಸೇಡನ್ನು, ದ್ವೇಷಕ್ಕೆ ಪ್ರತಿಯಾಗಿ ದ್ವೇಷವನ್ನು, ಕೋಪಕ್ಕೆ ಪ್ರತಿಯಾಗಿ ಕೋಪವನ್ನು ಮಾಡೋದು ಬೇಡ, ಮಾಡೋದು ಬೇಡ. ಸ್ವಾಮಿ ಇಲ್ಲಿ ಹೇಳ್ತಾ ಇರೋದೇನು ಗೊತ್ತಾ? ನಿನ್ನ ಕೆಡುಕನನ್ನು ನೀನು ಎದುರಿಸಲೇಬೇಡ. ನಿನ್ನ ಕೆಡುಕನು ಬಂದನ ಅವನ ಜೊತೆಲಿ ಸಮಾಧಾನವಾಗಿಯೇ ಇರು. ಅಂದರೆ 1 ಮೈಲಿ ಕರೆದ್ರೆ 2 ಮೈಲಿ ಹೋಗುತ್ತೆ ಅಂದರೆ ಅದು ಸಮಾಧಾನಕ್ಕೆ ಇರ್ತಕ್ಕಂಥ ವಿಷಯ ಪ್ರಿಯರೇ, ಸಮಾಧಾನಕ್ಕೆ ಇರ್ತಕ್ಕಂಥ ವಿಷಯ. ಒಳಂಗಿ ಏನಕ್ಕೆ ಮೇಲಂಗಿಯನ್ನು ಕಿತ್ತುಕೊಳ್ಳಿಕ್ಕೆ ಬರೋನಿಗೆ ಒಳಂಗಿ ಕೊಡುತ್ತಿರೋದು ಅದು ಕೂಡ ಸಮಾಧಾನದ ವಿಷಯನೇ ಪ್ರಿಯರೇ. ಅಷ್ಟೂ ಸಮಾಧಾನಿಯಾಗಿ ನೀನಿರು. ಯಾಕೆಂದರೆ ಪುನಃ ಪುನಃ ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ, ಮುಯಿಗೆ ಮುಯಿ ತೀರಿಸೋದು, ಸೇಡಿಗೆ ಸೇಡು ತೀರಿಸೋದು, ಆ ಕೋಪಕ್ಕೆ ಪ್ರತಿಯಾಗಿ ಕೋಪವನ್ನು ತೀರಿಸೋದು, ಸಿಟ್ಟಿಗೆ ಪ್ರತಿಯಾಗಿ ಸಿಟ್ಟನ್ನು ತೀರಿಸೋದು, ಮತ್ಸರವನ್ನು ಇಟ್ಟುಕೊಂಡು ಅವರ ಮೇಲೆ ಸೇಡು ತೀರಿಸುವಂಥದ್ದು, ಕ್ಷಮಾಪಣೆ ಕೊಡದೆ ಅಕ್ಷಮಾಪಣೆಯಿಂದ ಜೀವಿಸುವುದು, ಇದು ದೇವರ ಮಕ್ಕಳ ಲಕ್ಷಣವಲ್ಲ. ಅದಕ್ಕೋಸ್ಕರ ಸ್ವಾಮಿ ಹೇಳ್ತಾರೆ, ನಿನ್ನ ಸೇಡಿನ ಭಾವನೆಯನ್ನು ಬಿಟ್ಟು ಕೆಡುಕನನ್ನು ಎದುರಿಸದೆ ಕೆಡುಕನಿಗಾಗಿ ಪ್ರಾರ್ಥಿಸು ಅಂತ ಹೇಳಿ ಕೆಳಗಡೆ ಕೆಳಗಡೆ ಬಂದಾಗ ವಾಕ್ಯದಲ್ಲಿ ತುಂಬ ಸ್ಪಷ್ಟವಾಗಿ ಇದೆ. ಅದನ್ನು ನಾನು ಮುಂದಿನ ಸಂಚಿಕೆಯಲ್ಲಿ ನಿಮಗೆ ತಿಳಿಸ್ತೇನೆ ಪ್ರಿಯರೇ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಎಲ್ಲ ಕೆಡುಕನನ್ನು ನಾವು ಎದುರಿಸೋದಕ್ಕಿಂತ ಕರ್ತನ ಮೇಲೆ ಪ್ರಾರ್ಥನೆ ಮಾಡಿ, ಅಪ್ಪ ಕರ್ತಾದಿ ಕರ್ತನೇ, ರಾಜಾದಿರಾಜನೇ, ಮೃತ್ಯುಂಜಯನೇ, ಮರಣವನ್ನು ಜಯಿಸಿದಂಥ ದೇವರೇ, ನನ್ನ ವಿರುದ್ಧವಾಗಿ ಬರ್ತಕ್ಕಂಥ ಎಲ್ಲ ಕೆಡುಕನ ಶಕ್ತಿಗಳನ್ನು ನಿನ್ನ ಹಸ್ತದಿಂದ ನಾನು ಅಡಗಿಸ್ತಿದ್ದೀನಿ ಸ್ವಾಮಿ, ನಿನ್ನ ಹಸ್ತಕ್ಕೆ ಒಪ್ಪಿಸ್ತಿದ್ದೀನಿ ಸ್ವಾಮಿ. ಶತ್ರುವಿನ ಎಲ್ಲ ಕಾರ್ಯಗಳು ಲಯವಾಗಿ ಹೋಗಲಿ ಅಂತೇಳಿ ನಾವು ಪ್ರಾರ್ಥನೆ ಮಾಡೋದಾದರೆ ಸರ್ವಶಕ್ತನಾದ ದೇವರು ಇಂದು ನಿಮಗೆ ಜಯವನ್ನು ಕೊಡಲಿಕ್ಕೆ ಬರ್ತಾ ಇದ್ದಾರೆ. ನಾವು ಕರ್ತನಿಗೆ ಒಪ್ಪಿಸಿ ನಾವು ಪ್ರಾರ್ಥನೆ ಮಾಡುವ. ದೇವರು ನಿಮ್ಮನ್ನು ಆಶೀರ್ವದಿಸಲಿ, ಕೃಪೆಯಿಂದ ನಡೆಸಲಿ. ಆಮೀನ್, ಆಮೀನ್.